ನಮಸ್ಕಾರ ವೀಕ್ಷಕರೇ, kannadakasturi ಚಾನಲ್ಗೆ ನಿಮ್ಮ ಸ್ವಾಗತ. ಇವತ್ತು ಸ್ವಲ್ಪ ನಮ್ಮ ಮೆದುಳಿಗೆ ಕೆಲಸ ಕೊಡೋಣ, ಕೆಲವೊಂದು ಇಂಟ್ರೆಸ್ಟಿಂಗ್ ಒಗಟುಗಳನ್ನ ನೋಡೋಣ ಬನ್ನಿ. ನಿಮಗೆ ಉತ್ತರ ಏನಾದರೂ ಗೊತ್ತಿದ್ದರೆ ಆ ಒಗಟುಗಳ ಉತ್ತರವನ್ನು ಕಮೆಂಟ್ನಲ್ಲಿ ಖಂಡಿತ ಬರೆಯಿರಿ. ನನ್ನ ಉತ್ತರವನ್ನು ಒಂದು 5 ಸೆಕೆಂಡ್ ಆದಮೇಲೆ ನಾನು ನಿಮಗೆ ತಿಳಿಸ್ತೇನೆ. ಹಾಗಾದರೆ ಬನ್ನಿ ಶುರು ಮಾಡೋಣ. ಇವತ್ತಿನ ನಮ್ಮ ಮೊದಲನೆಯ ಒಗಟು: ಅವಳಿ ಜವಳಿ ಮಕ್ಕಳು ನಾವು, ಒಂದೇ ಬಣ್ಣ ಒಂದೇ ಗಾತ್ರ, ಒಬ್ಬ ಏನಾದರೂ ಕಳೆದೋದ್ರೆ ಇನ್ನೊಬ್ಬ ವೇಸ್ಟ್ ಮಾತ್ರ. ಹೇಳಿ ನೋಡೋಣ ಯಾರು ಅಂತ. ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಇದರ ಉತ್ತರ ಚಪ್ಪಲಿಗಳು. ಇವತ್ತಿನ ಎರಡನೆಯ ಒಗಟು: ಮೇಲಕ್ಕೂ ಹೋಗುತ್ತದೆ ಕೆಳಗೂ ಹೋಗುತ್ತದೆ, ಆದರೂ ನಿಂತಲ್ಲೇ ನಿಂತಿರುತ್ತದೆ. ಹೇಳಿ ಏನದು ಅಂತ. ಇದರ ಉತ್ತರ ಮೆಟ್ಟಿಲುಗಳು. ಇವತ್ತಿನ ಮೂರನೆಯ ಒಗಟು: ಸಮುದ್ರದಲ್ಲಿ ಹುಟ್ಟುತ್ತೇನೆ, ಆದರೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೇನೆ. ಇದರ ಉತ್ತರ ನಿಮಗೆ ಖಂಡಿತ ಗೊತ್ತಿರಬಹುದು. ಅದೇನು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇದರ ಸರಿಯಾದ ಉತ್ತರ ಉಪ್ಪು. ನಾಲ್ಕನೇ ಒಗಟು: ಹಸಿರು ಬಾಗಿಲು ಕೆಂಪು ಮನೆ, ಒಳಗಡೆ ಅಡಗಿ ಕುಳಿತಿದ್ದಾರೆ ಕಪ್ಪು ಕಳ್ಳರು. ಹೇಳಿ ನಾನು ಯಾರು ಅಂತ. ಇದರ ಉತ್ತರ ಕಲ್ಲಂಗಡಿ ಹಣ್ಣು. ಇವತ್ತಿನ ನಮ್ಮ ಐದನೆಯ ಮತ್ತು ಕೊನೆಯ ಒಗಟು: ಮಲಗೋಕೆ ಮಂಚ ಇಲ್ಲ, ಇರೋಕೆ ಮನೆ ಇಲ್ಲ, ಹಣ ನಾನು ನೋಡೇ ಇಲ್ಲ, ಆದರೂ ನಾನೇ ರಾಜ. ಹೇಳಿ ನಾನು ಯಾರು ಅಂತ. ಉತ್ತರ ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಇದರ ಸರಿಯಾದ ಉತ್ತರ ಸಿಂಹ. ವೀಕ್ಷಕರೇ, ನಮ್ಮ ಇವತ್ತಿನ ಒಗಟುಗಳು ನಿಮಗೆ ಇಷ್ಟ ಆಗಿವೆ ಅಂತ ಅನ್ಕೋತೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಗಂಟೆಯನ್ನು ಒತ್ತಿ ಹೆಚ್ಚಿನ ವಿಡಿಯೋಗಾಗಿ. Thank you, bye bye.